ಮಾಲೂರು : ತಾಲೂಕಿನ ಎಂ ಹೊಸಳ್ಳಿ ಗ್ರಾಮದಲ್ಲಿ ನಾಡ ಪ್ರಭು ಕೆಂಪೇಗೌಡ ಅವರ 541ನೇ ಜಯಂತಿಯನ್ನ ಗ್ರಾಮದ ಮುಖಂಡರಾದ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರವೀಂದ್ರರವರು ಮಾತನಾಡಿ, ಸುಮಾರು 45 ವರ್ಷಗಳ ಹಿಂದೆ ಗ್ರಾಮದ ಪೂರ್ವಜರು ನಡೆಸಿಕೊಂಡು ಬರುತ್ತಿದ್ದ ಗ್ರಾಮ ದೇವತೆಗಳ ದೀಪೋತ್ಸವ ಕಾರ್ಯಕ್ರಮವು ನಿಂತು ಹೋಗಿದ್ದು, ಮರಳಿ ಗ್ರಾಮದ ಅಭಿವೃದ್ಧಿ ಮತ್ತು ಜನತೆಯ ಆರೋಗ್ಯದ ದೃಷ್ಟಿಯಿಂದ ಗ್ರಾಮದ ಎಲ್ಲಾ ಮುಖಂಡರು, ಯುವಕರು, ಹಿರಿಯ ಮುಖಂಡರೊಂದಿಗೆ ಗ್ರಾಮದಲ್ಲಿ ಸಭೆ ನಡೆಸಿ ಚರ್ಚಿಸಿ ಎಲ್ಲರ ಒಪ್ಪಿಗೆ ಮೇರೆಗೆ ದಿನಾಂಕವನ್ನ ನಿಗದಿಪಡಿಸಿ ಏಳು ದೇವತೆಗಳಿಗೆ ವಿಶೇಷ ದೀಪೋತ್ಸವನ್ನ ಇಂದು ಹಮ್ಮಿಕೊಂಡಿದ್ದು, ಸುಮಾರು 5000 ಜನಕ್ಕಿಂತ ಹೆಚ್ಚು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಊಟ ಸೇವಿಸಿರುತ್ತಾರೆ. ಜೊತೆಯಲ್ಲಿ ಅದ್ದೂರಿ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಶಾಸಕ ಕೆವೈ ನಂಜೇಗೌಡರು ಭಾಗವಹಿಸಿ ಶುಭಾಶಯ ಕೋರಿದ್ರು. ಈ ಸಂದರ್ಭದಲ್ಲಿ ಬಾಳಿಗಾನಹಳ್ಳಿ ಶ್ರೀನಿವಾಸ್, ಭರತ್, ರವಿಕುಮಾರ್, ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
ಬಂದಿದ್ದಾರೆ. ನಮ್ಮ ಭರತ್ ಭೂಷಣ್, ರಾಜನಹಳ್ಳಿ ಪಕ್ಕದ ಗ್ರಾಮ ಪಂಚಾಯತಿ, ರಾಜನಹಳ್ಳಿ ಗ್ರಾಮ ಪಂಚಾಯತಿ ವೈಸ್ ಚೇರ್ಮನ್ ಭರತ್ ಭೂಷಣ್ ಅವರು ಬಂದಿದ್ದಾರೆ. ಆಮೇಲೆ ಟಿಪಿಎಸ್, ಮಾಜಿ ಟಿಪಿಎಸ್ ಮುನ್ಶಾಮಣ್ಣವರು ಬಂದಿದ್ದಾರೆ. ಇನ್ನು ಅನೇಕ ಗಣ್ಯರೆಲ್ಲ ಬರ್ತಾ ಇದ್ದಾರೆ.
ಅದೇ ರೀತಿಯಾಗಿ PLD ಬ್ಯಾಂಕ್ನ ರವಿಯವರು ಬಂದಿದ್ದಾರೆ.
PLD ಬ್ಯಾಂಕ್ನ ರವಿ ಅವರು ಬಂದಿದ್ದಾರೆ.
ಅತಿ ಮುಖ್ಯವಾಗಿ ಏನಾಗಿದೆ ಅಂತ ನಾವಿರ್ಲಿ, ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಎಚ್ ಎನ್ ರಂಗಸ್ವಾಮಿ ಅವರು, ಎಚ್ ಎನ್ ಮುನೇಗೌಡರು, ಇವರನ್ನು ನೀವು ನಾವಿರ್ಲಿ, ನಾವು ಲೋಕಲ್ ಆಗಿ ಬಂದಿದ್ದೀರಿ. ಈ ಗ್ರಾಮದಲ್ಲಿ ಮಾಡ್ಬೇಕಂತ ಕಾರಣ
ನಮ್ಮ ಹೆಸರುಗಳೇನ್ ಬೇಡ, ಗ್ರಾಮ ಕಾರ್ಯಕ್ರಮ ಅಂತ ಇಲ್ಲ ಸಾಕು ನಾವು.
ಈಗ ಒಂದು ಕಾರ್ಯಕ್ರಮ ಅವರ ಗ್ರಾಮಸ್ಥರು ಮುಖ್ಯ. ನಾವಿಲ್ಲಿಂದ ಬಂದಿದ್ದೀರಿ, ಹೋಗ್ತೀವಿ.
ಅಲ್ಲ, ಗ್ರಾಮಸ್ಥರು ಹಾಕೊಂತೀವಿ.
ಆದ್ರೆ ದಯವಿಟ್ಟು ನೀವು ಗ್ರಾಮಸ್ಥರನ್ನ ಟೆನ್ಷನ್ ನಮ್ಮಲ್ಲಿ ಮನವಿ ಅಷ್ಟೇ.
ಇದಾರಲ್ಲ ರವೀಂದ್ರ, ಮಾತಾಡಿ.
ನಮಸ್ತೆ, ನಮ್ಮ ಹೆಸರು ರವೀಂದ್ರ ಗೌಡ ಅಂತೇಳಿ, ಹಸನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಎಂ ಹೊಸಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ಏನ್ ಈ ದಿನ ಎಂ ಹೊಸಳ್ಳಿ ಗ್ರಾಮದಲ್ಲಿ 45 ವರ್ಷಗಳ ನಂತರ ಊರಹಬ್ಬವನ್ನ ಹಮ್ಮಿಕೊಂಡಿದ್ದೀವಿ. ಇದು ಇತಿಹಾಸದಲ್ಲಿ ನಮ್ಮ ಪೂರ್ವಿಕರು ತುಂಬಾ ಹಿಂದಿನಿಂದ ಮಾಡ್ಕೊಂಡ್ ಬರ್ತಾ ಇದ್ರು. ಹಿಂದೆ ಕೆಲವು ದಿನಗಳಿಂದ ಕಾರ್ಯಕ್ರಮ ನಿಲ್ಲಿಸಿದ್ರು. ಈ ವರ್ಷ ನಾವೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತೇಳಿ ಒಂದು ಕೆಂಪೇಗೌಡ ಜಯಂತಿ ದಿನ ಕೂತ್ಕೊಂಡು ಕೆಂಪೇಗೌಡ ಜಯಂತಿಯನ್ನ ಮಾಡ್ಬೇಕಂತೇಳಿ ತೀರ್ಮಾನ ಮಾಡೋದಕ್ಕೆ ಕೂತ್ಕೊಂಡಾಗ ಎಲ್ಲ ಗ್ರಾಮಸ್ಥರು ಒಪ್ಪಿಗೆ ಮೇಲೆ ಏನು ಒಂದು 29ನೇ ತಾರೀಕು ಊರಹಬ್ಬ ಮಾಡಬೇಕು, 28ನೇ ತಾರೀಕು ಕೆಂಪೇಗೌಡ ಜಯಂತಿ ಮಾಡ್ಬೇಕಂತೇಳಿ ಎಲ್ಲಾರು ತೀರ್ಮಾನ ತಗೊಂಡಾಗ ಅದೇ ರೀತಿಯಾಗಿ ನಿನ್ನೆ ಕೆಂಪೇಗೌಡ ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿರ್ತೀರಿ. ಈ ದಿನ ಅದೇ ರೀತಿಯಾಗಿ ಊರಹಬ್ಬವನ್ನು ಕೂಡ ತುಂಬಾ ಸಡಗರವಾಗಿ ಎಲ್ಲಾ ಗ್ರಾಮಸ್ಥರು ಸೇರಿ ತುಂಬಾ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡಿರ್ತೀವಿ.
ಸರ್, ಯಾವ ದೇವ್ರ ದೀಪೋತ್ಸವ?
ಸರ್, ಈಗ ಒಂದು 7 ದೇವರಿಗೆ ಮಾಡಿದ್ವಿ. ಮಾರಮ್ಮ, ಯಲ್ಲಮ್ಮ, ಗಂಗಮ್ಮ, ಸವೇರಮ್ಮ, ಆಮೇಲೆ ಇನ್ನೂ ಒಂದು 2 ದೇವರು, ಕುಂಟೆ ಮುನೇಶ್ಪುರ ಅಂತೇಳಿ, ಇನ್ನೊಂದು ಮುನೇಶ್ಪುರ ದೇವರು ಅಂತೇಳಿ, ಸುಮಾರು 7 ದೇವರಿಗೆ ನಾವು ಈ ದಿನ ದೀಪೋತ್ಸವಗಳನ್ನು ಆಚರಿಸಿರ್ತೀವಿ.
ಸರ್, ಏನು ವಿಶೇಷ ಸರ್ ಈ ದೀಪಗಳು?
ಈ ದೀಪ ವಿಶೇಷ ಏನಂದ್ರೆ, ನಮ್ಮ ಹಿಂದಿನ ಪೂರ್ವಿಕರು ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬರ್ತಿದ್ರು. ಒಂದು ಊರಿಗೆ ಊರ್ದೇವರು ಅಂತ ಇದು ಏನ್ ಹೇಳ್ತಾರೆ, ಗ್ರಾಮ ದೇವತೆಗಳು ಅಂತೇಳಿ ನಮ್ಮ ಹಿರಿಯರು ಪೂರ್ವಿಕರು ಮಾಡ್ಕೊಂಡ್ ಬರ್ತಾ ಇದ್ರು. ಅದೇ ರೀತಿಯಾಗಿ ಇದನ್ನ ನಿಲ್ಸಿದ್ರು. ನಾವೆಲ್ಲ ಸೇರಿ ಗ್ರಾಮಸ್ಥರೆಲ್ಲ ಸೇರಿ ಮತ್ತೆ ಇದನ್ನ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ತಗೊಂಡು ಇದನ್ನ ಪ್ರಾರಂಭಿಸಿದ್ವಿ. ಮುಂದಿನ ದಿನಗಳಲ್ಲಿ ಕೂಡ ಇದನ್ನ ಇದೇ ರೀತಿ ಆಚರಿಸ್ಕೊಂಡು ಹೋಗುವಂತ.
ಸರ್, ಎಷ್ಟು ವರ್ಷ ಆಯ್ತು ಮೊನ್ನೆ?
ಈ ಕಾರ್ಯಕ್ರಮ ಸುಮಾರು ಒಂದು 45, ನಮ್ಮ ಪೂರ್ವಿಕರು ಹೇಳ್ತಾರೆ 45 ವರ್ಷಗಳ ಹಿಂದೆ ಮಾಡಿದ್ರು ಅಂತ ಹೇಳಿದ್ರು. ಈಗ ಅದು ಎಲ್ಲೆಲ್ಲಿ ಮಾಡ್ತಾ ಇದ್ರು, ಫಸ್ಟ್ ಹೆಂಗ್ ಮಾಡ್ತಾ ಇದ್ರು ಅಂತ ನಾವು ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಊರಿಂದ ಆ ಕಡೆ ಒಂದು ಭಾಗ, ಈ ಕಡೆ ಒಂದು ಭಾಗ, ಊರ್ ಸುತ್ತು ಮೂರು ಆಚೆ ಆಚೆ ದೇವರುಗಳಿಗೆ ಮಾಡ್ತಾ ಇದ್ವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಇವತ್ತು ರಾತ್ರಿ 4 ಗಂಟೆಗೆ ಸ್ಟಾರ್ಟ್ ಮಾಡಿ ಬೆಳಗ್ಗೆ 10 ಗಂಟೆವರೆಗೂ ಪೂರ್ತಿ ಎಲ್ಲಾ ದೇವರಿಗೂ ಪೂಜೆ ಕಾರ್ಯಕ್ರಮ ಮಾಡಿದ್ವಿ.
ಸುಮಾರು ಎಷ್ಟು ಜನ ಸೇರಿದೆ ಸರ್ ಅಂದಾಜು?
ಸರ್, ಯಾರು?
ಸರ್, ಸುಮಾರು ಕೆಂಪೇಗೌಡ ಜಯಂತಿಗೆ ನಿನ್ನೆ ಒಂದು 600 ಜನ ಸೇರಿದ್ರು.
ಹೌದು ಸರ್, ಬಂದು
ವಿಶ್ವಾಸ
ನಾವು ಬಂದ್ವಿ.
ಸುಮಾರು ಒಂದು 600-800 ಜನ ಸೇರಿದ್ರು. ಅದಾದ ನಂತರ ಬೆಳಗ್ಗೆ ದೀಪೋತ್ಸವಕ್ಕೆ ಸುಮಾರು ಎಲ್ಲ ಗ್ರಾಮದ ಸುತ್ತು ಗ್ರಾಮಸ್ಥರೆಲ್ಲ ಸೇರಿ 4,000ರಿಂದ 5,000 ಜನ ಸೇರಿ ದೀಪೋತ್ಸವವನ್ನು ಆಚರಣೆ ಮಾಡಿದ್ವಿ. ಅದೇ ರೀತಿಯಾಗಿ ಪ್ರತಿ ಪ್ರತಿ ದೇವ್ರಿಗೂ ಸುಮಾರು 4,000ರಿಂದ 5,000 ಎಲ್ಲಾ ದೇವ್ರಿಗೂ ದೀಪೋತ್ಸವವನ್ನು ಎತ್ಕೊಂಡು ತಗೊಂಡು ಎಲ್ಲಾ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡ್ಕೊಡ್ತೀವಿ.
ಸರ್, ವರ್ಷ ವರ್ಷ ಮಾಡ್ತೀರಾ ಇದು ಇದೆ?
ಈಗ ಪ್ರಾರಂಭಿಸಿ, ಈ ವರ್ಷ ಪ್ರಾರಂಭಿಸಿದ್ವಿ ನಾವು.
ಎಷ್ಟು ವರ್ಷ
ಇದೇ ತರ ಮಾಡ್ಕೊಂಡು ಹೋಗ್ಬೇಕು ಅಂತ ಕೂಡ ನಾವೆಲ್ಲ ಮಾತಾಡಿದ್ವಿ. ಮುಂದಿನ ವರ್ಷ ಸೇಮ್ ಇದೇ ರೀತಿಯಲ್ಲಿ ಕೂತ್ಕೊಂಡು ಗ್ರಾಮಸ್ಥರೆಲ್ಲ ಸೇರಿ ವರ್ಷ ವರ್ಷ ಮಾಡೋದ, 2 ವರ್ಷಕ್ಕೊಂದ್ಸರಿ ಮಾಡೋದು ಅಂತ ಹೇಳಿ ತೀರ್ಮಾನ ತಗೊಂಡು ಎಲ್ಲಾ ಗ್ರಾಮಸ್ಥರ ಒಪ್ಪಿಗೆ ಮೇಲೆ ಮಾಡ್ಕೊಂಡು ಹೋಗ್ತೀವಿ.
ಈ ತೀರ್ಮಾನ ತಗೊಂಡಾಗ ಯಾರ್ಯಾರು ಇದ್ರು ನಿಮ್ ಜೊತೆಲಿ?
ಸರ್, ಈ ತೀರ್ಮಾನ ತಗೊಂಡಾಗ ಊರಿನ ಹಿರಿಯ ಎಲ್ಲಾ ಗ್ರಾಮಸ್ಥರು, ಯುವಕರು ಮತ್ತೆ ಎಲ್ಲಾ ಕೆಂಪೇಗೌಡ ಬಳಗದವರು, ಎಲ್ಲಾ ಜನಾಂಗದ ವರ್ಗದವರು ಎಲ್ಲರೂ ಇದ್ರು ಸರ್.
ಸರ್, ಯಾರು ಬಂದ್ರು ಸರ್ ಗೆಸ್ಟ್?
ಸರ್, ಗೆಸ್ಟು ಕೆಂಪೇಗೌಡ ಜಯಂತಿಗೆ ನಂಜೇಗೌಡ ಸಾಹೇಬರು, MLA ಸಾಹೇಬರು ಬಂದಿದ್ರು.